ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ವಾರದಲ್ಲಿ ನಮಗೆ ಡಿಸೆಂಬರ್ ಒಂದರಿಂದ ಏಳನೇ ತಾರೀಕು ತನಕ ಯಾವ ಯಾವ ರಾಶಿಯವರಿಗೆ ಏನು ಫಲ ಸಿಗುತ್ತೆ ಅಂತ ನೋಡೋಣ. ಅದರಲ್ಲೂ ಪ್ರಮುಖವಾಗಿ ನಮಗೆ ಈ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಯಾವ್ಯಾವ ಪ್ಲಾನೆಟ್ಸ್ ಯಾವ್ಯಾವ ಪರಿಸರ ಅಂದರೆ ಯಾವ ರಾಶಿಲಿದೆ ಅಂತ ನೋಡೋಣ. ಮೊದಲನೇದಾಗಿ ಈಗ ಚಂದ್ರ ಮೇಷ ಮತ್ತು ವೃಷಭ ರಾಶಿಯಲ್ಲಿ ಈ ವಾರದ ಸಂಚಾರ ಮಾಡುತ್ತೆ. ಗುರು ಕರ್ಕಾಟಕ ರಾಶಿಯಲ್ಲಿದೆ, ಸಿಂಹ ರಾಶಿಯಲ್ಲಿ ಕೇತು, ಬುಧನು ತುಲಾ ರಾಶಿಯಲ್ಲಿಯೋ, ಕುಜ ಶುಕ್ರ ರವಿ ವೃಶ್ಚಿಕ ರಾಶಿಯಲ್ಲಿ, ರಾಹು ಕುಂಭ ರಾಶಿಯಲ್ಲಿಯೂ, ಶನಿ ಮೀನ ರಾಶಿಯಲ್ಲಿ ಈಗ ಡೈರೆಕ್ಟ್ ಮೋಷನ್ ಅಂದರೆ ವಕ್ರಿಯ ತ್ಯಾಗ ಮಾಡಿದೆ. ಸೊ ಹಾಗೆ ಓವರ್ ಆಲ್ ಇದು ಪರಿಸರ, ಪ್ಲಾನೆಟ್ಸ್ ಇರೋ ಪರಿಸರಗಳು. ನಂತರ ನಮಗೆ ಇವಾಗ ಈ ವಾರದಲ್ಲಿ ಯಾರನ್ನ ಶುಭ ಕಾರ್ಯ ಮಾಡ್ಕೋಬೇಕು ಅಂತಂದ್ರೆ ಯಾವ ನಕ್ಷತ್ರದವ್ರಿಗೆ ಯಾವ ದಿನ ಮಾಡ್ಕೋಬಹುದು ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ಡಿಸೆಂಬರ್ ಒಂದು ಏಕಾದಶಿ ಬರುತ್ತೆ, ರೇವತಿ ನಕ್ಷತ್ರ. ಸೊ ಅದು ಅವು ಯಾವ ಆ ರೇವತಿ ನಕ್ಷತ್ರಕ್ಕೆ ಯಾವ ನಕ್ಷತ್ರದವರು ಶುಭ ಕಾರ್ಯ ಮಾಡ್ಕೋಬಹುದು? ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ ಇವರುಗಳು ನೀವು ಖಂಡಿತ ಶುಭ ಕಾರ್ಯಗಳು ಮಾಡ್ಕೋಬಹುದು. ಇನ್ನು ಡಿಸೆಂಬರ್ ಮೂರನೇ ತಾರೀಕು ಬರುತ್ತೆ ತ್ರಯೋದಶಿ ಭರಣಿ. ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರದವರು ಖಂಡಿತ ಮೂರನೇ ತಾರೀಕು ನೀವು ಶುಭ ಕಾರ್ಯಗಳು ಮಾಡ್ಕೋಬಹುದು. ಇನ್ನು ಈ ವಾರದಲ್ಲಿ ಕೊನೆಯ ಬರೋದು ಡಿಸೆಂಬರ್ ಏಳು, ಅದು ತೃತೀಯ ಬರುತ್ತೆ, ಪುನರ್ವಸು ನಕ್ಷತ್ರ. ಅವಾಗ ನೀವು ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ ಸಾರಿ ಉತ್ತರ ಫಾಲ್ಗುಣಿ, ಚಿತ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಶತಭಿಷ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಆರಿದ್ರ ಈ ನಕ್ಷತ್ರದವರು ಖಂಡಿತ ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು. ಸೊ ನಿಮಗೆ ಈ ಮೂರು ದಿನ ಸಿಗುತ್ತೆ. ನೋಡಿ, ಧನುರಾಶಿ ಶುರು ಆಗುತ್ತೆ ಹದಿನಾರನೇ ತಾರೀಕು ನಂತರ ನಿಮಗೆ ಮುಹೂರ್ತ ಭಾಗ ಸಿಗಲ್ಲ, ಒಂದು ತಿಂಗಳ ಕಾಲ ಸಂಕ್ರಾಂತಿ ಬರೋ ತನಕ. ಹಾಗಾಗಿ ಈ ಮೂರು ದಿನದಲ್ಲಿ ಯಾರನ್ನ ಶುಭ ಕಾರ್ಯ ಮಾಡ್ಕೊಂಡಂಗಿದ್ರೆ ಮಾಡ್ಕೋಬೋದು, ಒಳ್ಳೆದಾಗಲಿ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ ಒಂಬತ್ತು ಹತ್ತರಲ್ಲಿ ಸಂಚಾರ ಮಾಡ್ತಾ ಇರುತ್ತೆ. ಸೊ ಒಂಬತ್ತರಲ್ಲಿ ಸಂಚಾರ ಮಾಡ್ತಿದ್ದಾಗ ಸ್ವಲ್ಪ ಒತ್ತಡಗಳು ಜಾಸ್ತಿ ಇರುತ್ತೆ ಸಿಂಹರಾಶಿಯವರಿಗೆ. ಕೆಲಸದ ಒತ್ತಡ ಅಥವಾ ಏನಾದರೂ ಶುಭ ಕಾರ್ಯ ನಡೀತಿರುತ್ತೆ, ಅದಕ್ಕೆ ಓಡಾಟಕ್ಕೆ ಈ ಮೂರ್ನಾಲ್ಕು ದಿವಸ ಕಳೆದೋಗುತ್ತೆ. ಆದರೆ ವಾರಾಂತ್ಯದಲ್ಲಿ ನೆಮ್ಮದಿ, ರಿಲ್ಯಾಕ್ಸು, ಆರಾಮಾಗಿ ಇರುವಂಥ ಸಮಯ ಬರುತ್ತೆ ಚಂದ್ರನಿಂದ. ಕೇತುನೇ ಇರೋದ್ರಿಂದ ಸ್ವಲ್ಪ ಡಿಟ್ಯಾಚ್ಮೆಂಟು, ಸ್ವಲ್ಪ ದೂರ ಅನಿಸುತ್ತೆ, ಏನೋ ಒಂಥರ ವೈರಾಗ್ಯ ಕಾಡುತ್ತೆ. ಸೊ ಅದು ಕೇತು ಸಿಂಪ್ಟಮ್ಸು, ಕೇತು ಪರಿಹಾರ ಅಗತ್ಯ ಇದೆ. ನಂತರ ನಮಗೆ ಸಿಂಹರಾಶಿಯವರಿಗೆ ಮೂರನೇ ಮನೆಯಲ್ಲಿ ಬುಧ, ಮೂರನೇ ಮನೆಯಲ್ಲಿ ಬುಧ, ಎರಡನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿ. ಹಣಕಾಸು ವಿಷಯದಲ್ಲಿ ತುಂಬ ಚೆನ್ನಾಗಿದೆ. ಆದರೆ ಕಮ್ಯುನಿಕೇಷನ್ ವಿಚಾರ, ಮಾತುಕತೆ, ಅಗ್ರಿಮೆಂಟು ಅಥವಾ ಈಗ ಲೇವಾದೇವಿ ಮಾಡೋರು ಇಂಥವ್ರು ಎಚ್ಚರಿಕೆಯಿಂದ ಮಾಡಬೇಕು. ಮೂರನೇ ಮನೆಯಲ್ಲಿ ಬುಧ ಇದ್ದಾಗ ಅತಿಯಾಗಿ ಮಾತಾಡಿ ಸಿಗಾಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಇನ್ನು ಈ ಮಕ್ಕಳ ವಿಚಾರದಲ್ಲೂ ಕೂಡ ಹೈಪರ್ ಆಕ್ಟಿವ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ಇನ್ನು ನಾಲ್ಕನೇ ಮನೆ ರವಿ ಆಗಲಿ, ಸೂರ್ಯ ಆಗಲಿ, ಕುಜನ ಆಗಲಿ, ಕುಜ ಸೂರ್ಯರಿಬ್ಬರು ಸ್ವಂತ ಮನೆಯಲ್ಲಿ ಕುಜನ ಮನೇಲೇ ಇರೋದ್ರಿಂದ ಅವರಿಬ್ಬರು ಕಂಪ್ಯಾಟಿಬಿಲಿಟಿ ಚೆನ್ನಾಗಿದೆ. ಬಟ್ ಜೊತೆಗೆ ಶುಕ್ರನು ಸೇರಿದಾಗ ಮನೇಲಿ ಈಗ ನಮಗೆ ಸಿಂಹರಾಶಿಯವ್ರಿಗೆ ನಾಲ್ಕನೇ ಮನೆ ಆಗುತ್ತೆ. ಸೊ ಮನೇಲಿ ಏನಾಗುತ್ತೆ, ನಿಮಗೆ ಮಾವ ಸೊಸೆಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರೋದು, ಕಿತ್ತಾಟ ಬರೋದು, ಅಥವಾ ವಾಹನ ರಿಪೇರಿ ಬರೋದು, ಈ ಚಾನ್ಸಸ್ ಇರುತ್ತೆ. ಬಟ್ ಮೇಲಧಿಕಾರಿಯಿಂದ ಮೆಚ್ಚುಗೆ ಇರುತ್ತೆ, ಸರ್ಕಾರದಿಂದ ಲಾಭನೂ ಸಿಗುತ್ತೆ, ಭೂಮಿಯಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ, ಮತ್ತು ಪೂಜಾ ಕೂಡ ನಿಮಗೆ ಪ್ರಾಪರ್ಟಿಗೂ ಕೂಡ ಅನುಕೂಲ ಮಾಡಿಕೊಡುತ್ತೆ. ಸೊ ಸಿಂಹರಾಶಿಯವರಿಗೆ ಸಪ್ತಮದಲ್ಲಿ ರಾಹು ಇದೆ, ಅಷ್ಟಮದ ಶನಿ ಆಕ್ಟಿವೇಟ್ ಆಗಿದೆ. ಸೊ ಇನ್ನು ಮುಂದೆ ಸ್ವಲ್ಪ ನೀವು ಎಚ್ಚರಿಕೆ ನಿಧಾನವಾಗಿ ಚಲಿಸಬೇಕಾಗುತ್ತೆ. ಶನೈಶ್ಚರ ಅಂದ್ರೆ ನಿಧಾನ. ಸೊ ಅಷ್ಟಮದಲ್ಲಿ ಯಾವಾಗ ವಕ್ರಿಯ ತ್ಯಾಗ ಮಾಡಿ ಸಕ್ರಿಯ ಶನಿ ಆಯಿತೋ ಸಿಂಹರಾಶಿಯವ್ರಿಗೆ ಅಷ್ಟಮ ಶನಿ ಪ್ರಭಾವ ಸ್ಟಾರ್ಟ್ ಆಯಿತು ಅಂತ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ದೊಡ್ಡ ಹೂಡಿಕೆ ಮಾಡೋದನ್ನು ಅವಾಯ್ಡ್ ಮಾಡಿ ಇನ್ಮೇಲೆ. ಮತ್ತೆ ಗೊತ್ತಿಲ್ಲದಿರೋರಿಗೆಲ್ಲ ಸಾಲ ಕೊಟ್ಟು ಸಿಗಾಕೋಬೇಡಿ. ಈ ಒಂದು ವರ್ಷ ಸಾಲ ಕೊಡೋದನ್ನೇ ಅವಾಯ್ಡ್ ಮಾಡೋದ್ರಿಂದ ನಿಮಗೆ ಅನುಕೂಲಕರಗಳಾಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ಸಿಂಹರಾಶಿಗೆ ಶನಿ ಶಾಂತಿ ಅಗತ್ಯ ಇದೆ, ಚೆನ್ನಾಗಿದೆ, ಒಳ್ಳೆಯದಾಗಲಿ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈಗ ಶನಿ ಬಲ ಬಂದಿದೆ. ಇಷ್ಟು ದಿವಸ ಶನಿ ವಕ್ರಿಯವಾಗಿ ನಿಂದ ಕೆಲಸ ಕಾರ್ಯ ನಿಧಾನ ಮಾಡಿತ್ತು. ಈಗ ದಿಗ್ಬಲನಾಗಿ ನಿಮ್ಮ ಕೆಲಸ ಕಾರ್ಯದಲ್ಲೂ ಹೊಸ ಉತ್ಸಾಹ ಬರುತ್ತೆ, ಹೊಸ ಆಪರ್ಚುನಿಟಿ ಸಿಗುತ್ತೆ. ಹಂಗೆ ಅಷ್ಟಮ ಮತ್ತು ನವಮದಲ್ಲಿ ಚಂದ್ರ ಸಂಚಾರ, ಎಂಟು ಒಂಬತ್ತು ಚಂದ್ರ ಚಂದ್ರ ಸಂಚಾರ ಮಾಡ್ತಾ ಇದ್ರೆ ಈ ವಾರ ಪೂರ್ತಿ ಏನಾದರೂ ಬ್ಯುಸಿ ಆಗ್ತೀರಾ. ನಿಮ್ಗೆ ಹನ್ನೊಂದನೇ ಮನೆ ಅಧಿಪತಿ ಎಂಟರಲ್ಲಿ ಇರೋದ್ರಿಂದ ಆಕಸ್ಮಿಕವಾಗಿ ಕೆಲಸ ಸಿಗುತ್ತೆ. ಆಕಸ್ಮಿಕವಾಗಿ ಒಟ್ಟಲ್ಲಿ ಪ್ರೆಷರ್ ಇರುತ್ತೆ ಈ ವಾರದಲ್ಲಿ, ಕೆಲಸದಲ್ಲಿ ಒತ್ತಡಗಳು ಇರುತ್ತೆ. ಹಾಗೆ ನೀವು ನಿಭಾಯಿಸ್ತೀರಾ ಕೂಡ ಆರಾಮಾಗಿ. ಯಾಕಂದ್ರೆ ಶನಿ ಈಗ ಸಕ್ರಿಯನಾಗಿ ನಿಮಗೆ ಬಲ ಕೊಡ್ತಾ ಇದೆ ಕೆಲಸಕ್ಕೆ. ನಂತರ ಆರನೇ ಮನೆ ರಾಹು ಕೂಡ ಒಳ್ಳೆ ಫಲ ಕೊಡುತ್ತೆ. ಮೂರನೇ ಮನೆ ರವಿ ಪೂಜಾ ಅತ್ಯುತ್ತಮ ಫಲ. ಯಾಕಂದ್ರೆ ಮೂರನೇ ಮನೆಯಲ್ಲೇ ಸ್ವಸ್ಥಾನದಲ್ಲಿ ಪೂಜಾ ಇದ್ರೆ ಭೂಮಿ, ಅಣ್ತಮ್ಮಂದ್ರು, ಪ್ರಾಪರ್ಟಿ ವಿಷಯದಲ್ಲಿ, ವೆಹಿಕಲ್ ವಿಷಯದಲ್ಲಿ, ಇದೆಲ್ಲ ವಿಷಯದಲ್ಲೂ ಲಾಭ ಕೊಡುತ್ತೆ. ಶುಕ್ರ ಕೂಡ ನಿಮಗೆ ಮೂರನೇ ಮನೆಯಲ್ಲಿ ಒಳ್ಳೆ ಲಾಭನೇ ಕೊಡುತ್ತೆ. ಶುಕ್ರ ನೋಡಿ ನಿಮಗೆ ಮೂರನೇ ಮನೆಯಲ್ಲಿ ಶತ್ರು ಜೊತೆ ಇರೋದ್ರಿಂದ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗು, ವಾದ ವಿವಾದಗಳು ಕೆಲಸ ಕಾರ್ಯಗಳಲ್ಲಿ ಬರ್ಬೋದು. ಆದರೂ ಕೂಡ ನಿಮಗೆ ಶುಕ್ರ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಭಾಗ್ಯಾಧಿಪತಿ ಆಗಿರೋದ್ರಿಂದ ನಿಮಗೆ ಅದೃಷ್ಟಗಳು ಖಂಡಿತ ಈ ವಾರದಲ್ಲಿ ಚೆನ್ನಾಗೇ ಒದಗಿ ಬರುತ್ತೆ. ಎರಡರಲ್ಲಿ ಬುಧ ರಾಶ್ಯಾಧಿಪ ಎರಡನೇ ಮನೇಲಿದ್ದಾರೆ. ಸೊ ಹಾಗಾಗಿ ನಿಮಗೆ ಧನ ಧನ ಕೆಲಸ ಓವರಾಲ್ ಸಮೃದ್ಧಿ ತುಂಬ ಚೆನ್ನಾಗಿದೆ. ಎಜುಕೇಷನ್ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಸೊ ಕನ್ಯಾ ರಾಶಿಗೆ ಓವರಾಲ್ ತಗೊಂಡ್ರೆ ತುಂಬ ಚೆನ್ನಾಗಿದೆ. ಹೋಗಿ ಒಳ್ಳೆಯದಾಗಲಿ. ತುಲಾರಾಶಿ. ತುಲಾರಾಶಿ ನೋಡಿ, ಸಪ್ತಮ ಮತ್ತು ಅಷ್ಟಮದಲ್ಲಿ ಚಂದ್ರ ಸಂಚಾರ. ವಾರದ ಮೊದಲನೇ ಮೂರು ದಿವಸ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಸ್ವಲ್ಪ ಆರೋಗ್ಯದ ಸಮಸ್ಯೆ ಬರ್ಬೋದು. ಓವರಾಲ್ ತಗೊಂಡ್ರೆ ಚಂದ್ರನ ಫಲ ಮಿಶ್ರ ಫಲ ಅಂತ ಹೇಳ್ಬೋದು. ಶನಿ ನಮಗೆ ಆರನೇ ಮನೆ ಸಕ್ರಿಯ ಆಯಿತು ಈಗ. ಸೊ ಈಗ ಆರನೇ ಮನೆ ಶನಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇಷ್ಟು ದಿವಸ ಏನಾದರೂ ಹೊಟ್ಟೆ ಬಾಧೆ ಇದೆ, ಹೊಟ್ಟೆ ಸಂಬಂಧಿತ ಪ್ರಾಬ್ಲಮ್ಮು ತುಲಾರಾಶಿಯವರಿದೆ ಅಂದರೆ ಅದು ನಿಧಾನವಾಗಿ ಸರಿ ಹೋಗುತ್ತೆ. ನಂತರ ಕೆಲಸ ಕಾರ್ಯಗಳಲ್ಲಿ ಈಗ ಸ್ಟೆಬಿಲಿಟಿನೂ ಕೂಡ ಬರುತ್ತೆ. ಬಟ್ ಪಂಚಮದಲ್ಲಿ ರಾಹು ಇದ್ದರೆ ಸೊ ಮಕ್ಕಳ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಮಕ್ಕಳ ಜೊತೆ ವಾಗ್ವಾದ, ಅಥವಾ ಈ high technical education high double degree ಮಾಡೋರು, ಹೈಯರ್ ಎಜುಕೇಷನ್ ಮಾಡೋರು ಇವರು ಚೆನ್ನಾಗಿದೆ ರಾಹು ಐದನೇ ಮನೆಯಲ್ಲಿ. ಆದರೆ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಮಕ್ಕಳೇ ಏನಾದರೂ ಟೆಕ್ನಿಕಲ್ ಎಜುಕೇಷನ್ ಮಾಡ್ತಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ. ನಾರ್ಮಲ್ ಎಜುಕೇಷನ್ ಮಾಡ್ತಿದ್ರೆ ಸ್ವಲ್ಪ ನಿಧಾನ, ಅಥವಾ ಅವ್ರಿಗೆ ಅಲ್ಲಿ ನೋಡಿ ಐದನೇ ಮನೆ ರಾಹು ನಡೀತಿದ್ದಾಗ ಮಕ್ಕಳ ಸಂಸ್ಕಾರ ಅಂದರೆ ಮಕ್ಕಳು ಯಾರ ಜೊತೆ ಓಡಾಡ್ತಾರೆ ಅನ್ನೋದ್ರ ಕಡೆ ಗಮನ ವಹಿಸಬೇಕಾಗುತ್ತೆ. ರಾಹು ನಮಗೆ ಕೆಟ್ಟ ದಾರಿನೂ ತೋರಿಸ್ಬೋದು, ಅಥವಾ ರಾಹು ಟೆಕ್ನಿಕಲಿ ಸೌಂಡ್ ಕೂಡ ಮಾಡ್ಬೋದು. ಯಾಕಂದರೆ ರಾಹು ಅಂದ್ರೇ ಶಾರ್ಪು, ರಾಹು ಅಂದ್ರೇ ಫಾಸ್ಟು. ಸೊ ಹಾಗಾಗಿ ನೀವು ಅಲ್ಲಿಂದ ಪಾಸಿಟಿವ್ ರಾಹು ತೊಗೊಂಡ್ರೆ ಒಳ್ಳೆಯದೇ ಆಗುತ್ತೆ. ಓವರ್ ಆಲ್ ತೊಗೊಂಡ್ರೆ ಎರಡನೇ ಮನೆ ನೋಡಿ ಮೂರು ಗ್ರಹ ಬಂತು ತುಲಾರಾಶಿಯವರಿಗೆ. ಶುಕ್ರನೂ ಇದೆ, ರಾಶಿಯಾಧಿಪತಿ, ಅಷ್ಟಮಾಧಿಪತಿ ಎರಡರಲ್ಲಿ ಸೇರ್ಕೊತು. ಸೊ ಆಕಸ್ಮಿಕ ಧನಲಾಭ ಕೊಡ್ತಾ ಇದೆ. ಹನ್ನೊಂದನೇ ಮನೆ ಅಧಿಪತಿ ಎರಡರಲ್ಲಿದೆ. ಸೊ ಕುಟುಂಬದಲ್ಲಿ ಒಳ್ಳೆ ಧನಾಗಮನ ಆಯಿತು. ಇನ್ನು ಕುಜ ಎರಡನೇ ಮನೆ ಅಧಿಪತಿ ಎರಡರಲ್ಲೇ ಇದೆ. ಸೊ ಕುಟುಂಬದಲ್ಲಿ ಪ್ರಾಪರ್ಟಿಗಾಗಲಿ, ಅಣ್ಣ ತಮ್ಮಂದ್ರಿಂದ ಲಾಭ ಆಗಲಿ, ಅಥವಾ ನೋಡಿ ನಿಮ್ಮ ಸಪ್ತಮಾಧಿಪತಿನೂ ಆಗ್ತಾನೆ. ಸೊ ಪತಿ ಪತ್ನಿಯಿಂದನೂ ಲಾಭ ಬರುತ್ತೆ. ಬಟ್ ಎರಡೂ ಸೂರ್ಯ ಮತ್ತು ಕುಜ ಎರಡೂ ಅಗ್ನಿತತ್ವ ಆಗಿರೋದ್ರಿಂದ ಸಣ್ಣ ಪುಟ್ಟ ವಾಗ್ವಾದ ಬರ್ಬೋದು ಮನೆಯಲ್ಲಿ, ಕುಟುಂಬದಲ್ಲಿ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಶುಕ್ರನೂ ಸೇರ್ಕೋತು, ನಿಮ್ಮ ರಾಶಿಯಾಧಿಪತಿನೂ ಸೇರ್ಕೋತು. ಹಾಗಾಗಿ ಕುಟುಂಬದಲ್ಲಿ ಅತ್ತೆ ಸೊಸೆಗೆ, ಸಾರಿ ಮಾವ ಸೊಸೆಗೆ ವಾದ ವಿವಾದ ಬರ್ಬೋದು, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಹಣಕಾಸು ವಿಷಯದಲ್ಲಿ ಸ್ವಲ್ಪ, ಯಾಕಂದರೆ ಎರಡನೇ ಮನೆ ಧನಭಾವದಲ್ಲಿ ಯಾವಾಗ ಎರಡು ಅಗ್ನಿತತ್ವ ಇರುತ್ತೋ ಬೇಗ ಖರ್ಚು ಮಾಡಬಾರ್ದು. ಅರ್ಜೆಂಟಾಗಿ ಖರ್ಚು ಮಾಡೋದ್ರಲ್ಲಿ ಈಗ ಶುಕ್ರನೂ ಸೇರ್ಕೊಂಡಾಗ ಅರ್ಜೆಂಟ್ ಖರ್ಚು ಮಾಡೋ ಕಡೆ ಗಮನ ಹೋಗ್ಬಿಡುತ್ತೆ. ಅದು ಸ್ವಲ್ಪ ಯೋಚನೆ ಮಾಡಿ ಖರ್ಚು ಮಾಡಬೇಕಾಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ತುಲಾರಾಶಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ವಾರ ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿ ನಿಮ್ಮ ರಾ ಈಗ ಲಾಸ್ಟ್ ವಾರದ ತನಕನೋ ಅಥವಾ ಲಾಸ್ಟ್ ತಿಂಗಳಲ್ಲಿ ಹನ್ ಮೂರು ಗ್ರಹಗಳು ಹನ್ನೆರಡನೇ ಮನೇಲಿದ್ದು ಸಿಕ್ಕಾಪಟ್ಟೆ ಖರ್ಚಾಯಿತು, ಒತ್ತಡಗಳು ಜಾಸ್ತಿ ಇತ್ತು. ಈ ವಾರದಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀರಾ. ಯಾಕಂದರೆ ನಿಮ್ಮ ರಾಶಿಯಲ್ಲಿಯೇ ಮೂರು ಗ್ರಹ ಬಂದು ಸೇರ್ಕೊಂಡಾಗಿರೋದ್ರಿಂದ, ಜೊತೆಗೆ ನಿಮಗೆ ಆರನೇ ಮನೆ ಏಳನೇ ಮನೆ ಚಂದ್ರ ಸಂಚಾರ, ಆರು ಏಳರಲ್ಲಿ ಎರಡರಲ್ಲೂ ಚಂದ್ರ ಒಳ್ಳೆ ಫಲ ಕೊಡುತ್ತೆ ನಿಮಗೆ. ಕರ್ಮಾಧಿಪತಿ ಆರು ಏಳರಲ್ಲಿದ್ದಾಗ ಕೆಲಸ ಕಾರ್ಯಗಳಿಗೆ ಆಪರ್ಚುನಿಟಿ ಚೆನ್ನಾಗಿ ಸಿಗುತ್ತೆ. ಓವರ್ ಆಲ್ ಚಂದ್ರನಿಂದ ಶುಭ ಫಲ ಸಿಕ್ತು. ಸ್ವಲ್ಪ ರಿಲೀಫು ಶುಕ್ರನಿಂದನೂ ಸಿಕ್ತು. ಹನ್ನೆರಡನೇ ಮನೆ ಅಧಿಪತಿ ಈಗ ನಿಮ್ಮ ಬಂತು. ಸ್ವಲ್ಪ ನೀವು ಶಾಪಿಂಗ್ ಗೀಪಿಂಗ್ ಮಾಡೋಕ್ಕೂ ನಿಮ್ಗೆ ಹೊಸ ಉತ್ಸಾಹ ಬರುತ್ತೆ, ಖರ್ಚು ಮಾಡ್ತೀರಾ. ಯಾಕಂದ್ರೆ ಹನ್ನೆರಡನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ, ಬುಧ ಕೂಡ ಹನ್ನೆರಡರಲ್ಲಿದೆ, ಹನ್ನೊಂದನೇ ಮನೆ ಅಧಿಪತಿ. ಹಾಗಾಗಿ ದುಡ್ಡು ಬರುತ್ತೆ, ಖರ್ಚು ಆಗುತ್ತೆ. ಹನ್ನೆರಡರಲ್ಲಿ ಬುಧ ಇದ್ರೆ ನಷ್ಟ ಜಾಸ್ತಿ ಮಾಡುತ್ತೆ. ಆದರೆ ಹನ್ನೊಂದನೇ ಮನೆ ಅಧಿಪತಿ ಆಗಿರೋದ್ರಿಂದ ಹಾಗೆ ಕೊಟ್ಟು ಬಿಡುತ್ತೆ. ಸೊ ಬಂದಿದ್ದ ದುಡ್ಡು ಉಳಿಯೋದು ಕಷ್ಟ ಆಗುತ್ತೆ. ನಿಮ್ಮ ರಾಶಿಯಲ್ಲೇ ರವಿ ಕುಜ ಇರೋದ್ರಿಂದ ಎಕ್ಸಸ್ ಆಫ್ ಹೀಟ್ ಆಗೋದು, ಹೊಟ್ಟೆ ಉರಿಯೋದು, ಹೊಟ್ಟೆ ನೋವು ಬರೋದು, ಇಂಥ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಬಿಟ್ಟರೆ ನಿಮಗೆ ನೋಡಿ, ಕರ್ಮಾಧಿಪತಿ ಏಳು ಎಂಟು ಒಂಬತ್ತು ಹತ್ತು ಕರ್ಮಾಧಿಪತಿನೇ ಸೂರ್ಯನೂ ನಿಮ್ಮ ಜೊತೆ ಇದ್ದಾನೆ. ಮತ್ತು ಸರ್ವೀಸು ಆರನೇ ಮನೆ ರೋಗ ರಿಪು ಋಣ ಆ ಅಧಿಪತಿನೂ ನಿಮ್ಮಲ್ಲೇ ಇರೋದ್ರಿಂದ ಕೆಲಸದ ವಿಚಾರದಲ್ಲಿ ಹೊಸ ಅವಕಾಶಗಳು ಸಿಗುತ್ತೆ. ಪ್ರಾಪರ್ಟಿ ತೊಗೊಳೋಂಥ ಅವಕಾಶಗಳು ಕೂಡ ಒದಗಿ ಬರುತ್ತೆ. ಫ್ಲಾಟ್ ಆಗಲಿ, ಪ್ರಾಪರ್ಟಿ ಆಗಲಿ, ವಾಹನ ಆಗಲಿ, ಇಂಥ ವಿಷಯಗಳಿಗೆ ಒಳ್ಳೆ ಆಫರ್ ಬರುತ್ತೆ, ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಅಂತಲೇ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ಓವರ್ ಆಲ್ ಆಗಿ ಮಿಶ್ರ ಫಲ ಒಳ್ಳೆಯದಾಗಲಿ, ಎಲ್ಲ ವಿಷಯಗಳಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.